ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ ನನಗೆ ನೀವು? ನಾನಿವತ್ತು ನಿಮಗೆ ಒಂದು ನೀತಿ ಕಥೆನ ಹೇಳೋಣ ಅನ್ಕೋತಾ ಇದ್ದೀನಿ. ಆ ನೀತಿ ಕತೆ ಹೇಳೋಕ್ಕಿಂತ ಮುಂಚೆ ನಿಮಗೆ ಕೆಲವೊಂದು ಮಾತುಗಳನ್ನ ಹೇಳೋಣ ಅನ್ಕೋತಾ ಇದ್ದೀನಿ. ಅದು ಹೇಳಿದ್ಮೇಲೆ ಆ ಕತೆ ಪ್ರಾರಂಭ ಮಾಡ್ತೀನಿ ನಿಮಗೆ, ಅದು ಏನು ಅನ್ನೋದು. ಈಗ ಆ ಮಾತುಗಳೇನು ಅಂತಂದರೆ, ಪ್ರತಿಯೊಬ್ಬರು ಒಂದು goal ಅಂತ ಇಟ್ಕೊಂಡಿರ್ತಾರೆ. ಕೆಲವರು goal reach ಆಗ್ತಾರೆ, ಇನ್ನು ಕೆಲವರು ರೀಚ್ ಆಗಲ್ಲ. ಯಾಕೆ ಅಂತಂದರೆ, ಯಾರು ರೀಚ್ ಆಗ್ತಾರೆ goal ಅಂತಂದರೆ, ಅವರು ರಿಸ್ಕ್ ತೊಗೊಂಡು ಅದನ್ನು ಸಾಧಿಸಬೇಕು ಅಂಥೇಳಿ ತುಂಬ ಪ್ರಯತ್ನ ಪಡ್ತಾರೆ. ಅದಕ್ಕೆ ತಕ್ಕ ಹಾಗೆ ಪ್ರಯತ್ನಗಳು ಇರುತ್ತೆ, ಅವರು ಒಂದು ಕೆಲಸಗಳು ಹಾಗೆ ಇರುತ್ತೆ. ಹಾಗಾಗಿ ಅವರು ಆ goal reach ಆಗ್ತಾರೆ. ಇನ್ನು ಕೆಲವರು ರೀಚ್ ಆಗಲ್ಲ. ಯಾಕೆ ಅಂತಂದರೆ, ಬರೀ ಮಾತಿನಲ್ಲಷ್ಟೇ ನಾನು ಇಂಥ goal ಇಟ್ಕೊಂಡಿದ್ದೀನಿ, ನಾನು ಸಾಧಿಸ್ಬಿಡ್ತೀನಿ ಸಾಧಿಸ್ಬಿಡ್ತೀನಿ ಅಂತ ಮಾತಲ್ಲಿ ಮಾತ್ರ ಹೇಳ್ತಾರೆ. ಅದಕ್ಕೆ ತಕ್ಕಂತೆ ಪ್ರಯತ್ನಗಳಿರಲ್ಲ. ಹಾಗಾಗಿ ಅವರು ಇದ್ದ ಹಾಗೆ ಇರ್ತಾರೆ, ಯಾವುದೇ ಒಂದು ಪ್ರಯತ್ನವೂ ಇರಲ್ಲ, ಸಂಪಾದನೆಯೂ ಅಷ್ಟಕ್ಕಷ್ಟೇ ಇರುತ್ತೆ ಅವ್ರದ್ದು. ಆ ಥರ ಮಾಡಬಾರ್ದು. ಅವರ ಜೀವನದಲ್ಲಿ ಯಾರೇ ಒಬ್ಬರು ಜೀವನದಲ್ಲಿ ನಾವೇನಾದರೂ ಸಾಧಿಸಬೇಕು ಅಂತಂದರೆ ರಿಸ್ಕ್ ತೊಗೊಳ್ಬೇಕಾಗತ್ತೆ. ಈಸಿ ಮನಿಗೆ ಆಸೆ ಪಡಬಾರ್ದು. ನಾವು ರಿಸ್ಕ್ ಮಾಡಿ ನಾವೇನಾದರೂ ಒಂದು ಸಾಧಿಸಿದ್ವಿ ಅಂತಂದರೆ ಅದು ಕಡೆ ತನಕ ಇರುತ್ತೆ ಅನ್ನೋದನ್ನೇ ನಾನಿವತ್ತು ಹೇಳಬೇಕು ಅಂದ್ಕೊಂಡಿರೋದು. ಅದು ತುಂಬ ಜನ ಗೊತ್ತಿದೆ, ಆದರೆ ಗೊತ್ತಿಲ್ಲದೆ ಇದ್ದವ್ರಿಗೆ ಇದು ಅರ್ಥ ಮಾಡಿಸ್ಬೇಕು ಅಂಥೇಳಿ ನಾನು ಈ ಒಂದು ಕಥೆನ ಹೇಳಿ ನಿಮಗೆ ಅರ್ಥ ಮಾಡಿಸ್ಬೇಕು ಅಂಥೇಳಿ ಒಂದು ನೀತಿ ಕತೆ ಅಂದ್ಕೊಂಡಿದ್ದೀನಿ ಹೇಳಬೇಕು ಅಂತ. ಈಗ ಅದೇನು ಅನ್ನೋದನ್ನು ಹೇಳ್ತೀನಿ. ಒಂದೂರಲ್ಲಿ ಒಬ್ಬ ರಾಜ ಇದ್ನಂತೆ. ಆ ರಾಜಂಗೆ ಪ್ರಜೆಗಳು ಅಂತಂದರೆ ತುಂಬ ಅಕ್ಕರೆ ಅಂತೆ. ಅವರನ್ನು ನಾನು ಮಕ್ಕಳಂತೆ ನೋಡ್ಕೋಬೇಕು, ಯಾವುದಕ್ಕೂ ಕಮ್ಮಿ ಇರಬ ಕಮ್ಮಿ ಮಾಡಬಾರ್ದು ನನ್ನ ಪ್ರಜೆಗಳಿಗೆ, ನಾನು ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂಥೇಳಿ ತುಂಬ ಚೆನ್ನಾಗಿ ನೋಡ್ಕೋತಿದ್ರಂತೆ ರಾಜ ಪ್ರಜೆಗಳನ್ನ. ಒಂದು ಸತಿ ಏನಾಗುತ್ತೆ, ಮಂತ್ರಿಗಳ ಹತ್ರ ಒಂದು ಸತಿ ಮಾತಾಡ್ತಾರಂತೆ ರಾಜರು, ನಾನು ನನ್ನ ಪ್ರಜೆಗಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದೀನಿ, ಆದರೆ ಒಂದು ಸತಿ ಅವ್ರುಗಳನ್ನೆಲ್ಲ ನಾನು ಪರೀಕ್ಷೆ ಮಾಡಬೇಕು ಅನ್ಕೋತಾ ಇದ್ದೀನಿ, ಏನಂತೀರಾ ಅಂಥೇಳಿ ಕೇಳ್ತಾರಂತೆ ರಾಜ ಮಂತ್ರಿನ. ಖಂಡಿತ ಪರೀಕ್ಷೆ ಮಾಡಿ, ಯಾಕೆ ಅಂತಂದರೆ ಪ್ರಜೆಗಳು ಅಂತಂದರೆ ರಾಜಂಗೆ ಮಕ್ಕಳಂತೆ, ಮಕ್ಕಳಿದ್ದ ಹಾಗೆ. ಹಾಗಾಗಿ ಅವರನ್ನು ಸರಿಯಾದ ದಾರೀಲಿ ನಡೀಸ್ ನಡೆಸಬೇಕಾದಂಥ ಕರ್ತವ್ಯ ರಾಜಂಗಿದೆ. ಪರೀಕ್ಷೆ ಮಾಡಿ ಅವರನ್ನು ಸರಿಯಾಗಿ ನಡೆಸಿ ನೀವೇ ತಿದ್ದಿ ಬುದ್ಧಿ ಹೇಳಬೇಕಾದವ್ರು ನೀವೇ, ಪರೀಕ್ಷೆ ಮಾಡಿ, ನನ್ನ ಸಪೋರ್ಟ್ ಪೂರ್ತಿ ನಿಮಗಿದೆ ಅಂಥೇಳಿ ಮಂತ್ರಿ ಹೇಳ್ತಾರಂತೆ. ಆಯಿತು, ನಾಳೆನೇ ಡಂಗುರ ಹೊಡೆಸಿ, ಅದೇನು ಅಂತಂದರೆ ನನ್ನ ಆಸ್ಥಾನದಲ್ಲಿರೋ ಒಂದು ಕೋಟೆ ಬಾಗಿಲನ್ನು ಅವರು ತೆಗಿಬೇಕು, ತೆಗೆದ್ರೆ ಅರ್ಧ ರಾಜ್ಯ ನಾನು ಅವ್ರಿಗೆ ಕೊಡ್ತೀನಿ, ಯಾರು ತೆಗಿತಾರೋ ಆ ವ್ಯಕ್ತಿಗೆ. ಇನ್ ಕೇಸ್ ತೆಗಿಯೋಕ್ಕಾಗಲಿಲ್ಲ ಅಂತಂದರೆ ಅವ್ರ ಕೈಗಳನ್ನ ಕಡಿದು ಬಿಡ್ತೀನಿ ಅಂಥೇಳಿ ಇದಿಷ್ಟನ್ನು ನೀವು ಡಂಗೂರ ಹೊಡೆಸಿ ಈ ವಿಷಯಗಳನ್ನ ಹೇಳಬೇಕು ಪ್ರಜೆಗಳಿಗೆ ಅಂಥೇಳಿ ಮಂತ್ರಿಗೆ ಹೇಳ್ತಾರಂತೆ. ಆಯಿತು, ನೀವೇನು ಮಾಡಬೇಕು ಅಂತ ಅಂದ್ಕೊಳ್ತಿದ್ರೆ ನನಗೀಗ ಅರ್ಥ ಆಯಿತು, ಆಯಿತು ಅಂತ ಹೇಳಿಬಿಟ್ಟು ಮಂತ್ರಿ ಡಂಗೂರದವನಿಗೆ ಇಷ್ಟು ವಿಷಯಗಳನ್ನ ಹೇಳಿ ಹೇಳಕ್ಕೆ ಹೇಳ್ತಾರಂತೆ. ಆಯಿತು ಅಂಥೇಳಿ ಆ ವ್ಯಕ್ತಿ ಮಾರನೇ ದಿವಸ ಬೆಳಗ್ಗೆನೆ ಡಂಗೂರ ಹೊಡೆದು ಈ ವಿಷಯನ ತಿಳಿಸ್ತಾರನ್ ತಿಳಿಸ್ತಾನಂತೆ ಆ ವ್ಯಕ್ತಿ. ಹೇಳಿದಾಗ ಪ್ರಜೆಗಳೆಲ್ಲ ಭಯಪಟ್ಬಿಡ್ತಾರಂತೆ. ರಾಜ್ಯ ಬರುತ್ತೆ ಸರಿ, ಕೋಟೆ ಬಾಗಿಲು ತೆಗೆದ್ರೆ, ತೆಗಿಯೋಕ್ಕಾಗಲಿಲ್ಲ ಅಂತಂದರೆ ನಮ್ಮ ಕೈಗಳು ಹೊರ್ಟೋಗುತ್ತಲ್ಲ, ಯಾವನ್ನು ಕೈ ಕಳ್ಕೊಂಡು ಬದುಕ್ತಾನೆ ಯಾರು, ನಮ್ಮ ಕೈಲಾಗಲ್ಲಪ್ಪ, ಇಂಥ ರಿಸ್ಕ್ ಯಾವನಾದರೂ ತೊಗೊಳ್ತಾನಾ, ಛೇ ಛೇ, ನಾವು ಯಾರೂ ತೊಗೊಳ್ಳಲ್ಲಪ್ಪ, ನಮಗೆ ಬೇಡಪ್ಪ, ರಾ ಅರ್ಧ ರಾಜ್ಯನೂ ಬೇಡ, ಅದು ತೆಗಿಯೋಕ್ಕಾಗಲಿಲ್ಲ ಅಂತಂದರೆ ಕೈಯೇ ಹೊರ್ಟೋಗುತ್ತೆ, ತೆಗಿಯೋಕ್ಕಾಗತ್ತೋ ಇಲ್ಲೋ ಯಾರಿಗೆ ಗೊತ್ತು, ಆದಷ್ಟು ಸುಲಭ ಇರಲ್ಲ, ಅದಕ್ಕೆ ರಾಜ ಅರ್ಧ ರಾಜ್ಯ ಕೊಡ್ತೀನಿ ಅಂತ ಹೇಳಿರೋದು, ನಮಗೆ ಏನೂ ಬೇಡಪ್ಪ ಅಂಥೇಳಿ ಎಲ್ಲರೂ ಹೀಗೆ ಮಾತಾಡ್ಕೊಳ್ತಾರಂತೆ. ಆ ಥರ ಮಾತಾಡಿಕೊಂಡಾಗ ಒಬ್ಬ ವ್ಯಕ್ತಿ ಮಾತ್ರ ಮುಂದೆ ಬರ್ತಾರಂತೆ. ಬಂದು ನಾನು ಕೋಟೆ ಬಾಗಿಲನ್ನು ತೆಗಿತೀನಿ ಅಂತ ಹೇಳಿ ಆ ವ್ಯಕ್ತಿ ಮುಂದೆ ಬರ್ತಾರಂತೆ. ಆ ವ್ಯಕ್ತಿ ಕೋಟೆ ಬಾಗಿಲು ತೆಗಿತೀನಿ ಅಂತ ಹೇಳಿ ಮುಂದೆ ಹೋಗ್ತಾನಲ್ಲ, ಆ ಥರ ಹೋಗ್ತಿದ್ದಾಗ ಅಲ್ಲಿ ನೋಡ್ತಿದ್ದ ಪ್ರಜೆಗಳೆಲ್ಲ ಮಾತಾಡ್ತಾರಂತೆ, ಅಯ್ಯೋ ಇವನೊಬ್ಬ ಮೂರ್ಖ, ಆ ಕೋಟೆ ಬಾಗಿಲು ತೆಗಿಯಕ್ಕೆ ಹೋಗ್ತಿದ್ದಾನೆ, ಮೋಸ್ಟ್ಲಿ ತೆಗಿಯೋಕ್ಕಾಗಲ್ಲ ಅವನ ಕೈಲಿ, ಅವನ ಕೈ ಕಡಿತಾರೆ ರಾಜರು, ಹೇಗಿರ್ತಾನೋ ಏನೋ, ಕೈ ಇಲ್ಲದೆ ಹೇಗೆ ಬದುಕ್ತಾನೋ ಏನೋ ಅಂಥೇಳಿ ಹೀಗೆಲ್ಲ ಮಾತಾಡ್ಕೊಳ್ತಾರಂತೆ. ಅಲ್ಲಿರೋ ಕಾವಲ್ಗಾರ ಕೂಡ ಆ ವ್ಯಕ್ತಿಗೆ ಹೇಳ್ತಾನಂತೆ ಹೇಳ್ತಾರಂತೆ, ನೀನು ಕೋಟೆ ಬಾಗಿಲು ತೆಗಿಯಕ್ಕೆ ಹೋಗ್ತಿದ್ಯಾ, ಕೈ ಕಡ್ ಕಡಿದು ಬಿಡ್ತಾರೆ ರಾಜರಷ್ಟೇ, ಏನು ಮಾಡ್ತೀಯಾ, ಕೈ ಇಲ್ಲದೆ ಇದ್ದರೆ ಕಷ್ಟ, ಯಾಕೆ ರಿಸ್ಕ್ ತೊಗೋತಿದ್ಯಾ ಅಂಥೇಳಿ ಅಲ್ಲಿರೋ ಕಾವಲ್ಗಾರ ಕೂಡ ಕೇಳ್ತಾನಂತೆ ಆ ವ್ಯಕ್ತಿನ. ಇವರೆಲ್ಲ ಬೇರೆ ಪ್ರಜೆಗಳೆಲ್ಲ ಅವರೆಲ್ಲ ಅವರೇ ಮಾತಾಡ್ಕೊಳ್ತಾ ಇದ್ದಿದ್ದು, ಈ ಕಾವಲ್ಗಾರ ಮಾತ್ರ ಡೈರೆಕ್ಟಾಗಿ ಮಾತು ಕೇಳ್ತಾನಂತ ಆ ವ್ಯಕ್ತಿ ಹತ್ರ, ಏನಪ್ಪ ಇಂಥ ದೊಡ್ಡ ರಿಸ್ಕ್ ತೊಗೋತಿದ್ಯಲ್ಲ ಅಂತ. ಆ ಥರ ಕೇಳಿದಾಗ ಕಾವಲ್ಗಾರ ಅಂದರೆ ಹಾಂ ಕಾವಲ್ಗಾರಂಗೆ ಇವ್ರು ಹೇಳ್ತಾರಂತೆ, ಈ ವ್ಯಕ್ತಿ ಹೋದರೆ ಕೈ ಹೋಗುತ್ತೆ, ನನ್ನ ಪ್ರಾಣ ಅಲ್ವಲ್ಲ, ಪರವಾಗಿಲ್ಲ, ನಾ ರಿಸ್ಕ್ ತೊಗೋತೀನಿ. ಇನ್ ಕೇಸ್ ನಾನು ಆ ಬಾಗಿಲನ್ನ ತೆಗೆದ್ರೆ ಅರ್ಧ ರಾಜ್ಯ ರಾಜರು ನನಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ನಾನೇನಾದರೂ ಗೆದ್ದರೆ ಅರ್ಧ ರಾಜ್ಯ ಬರುತ್ತಲ್ಲ, ಅದನ್ನು ನೋಡ್ತಿದ್ದೀನಷ್ಟೇ. ಪರವಾಗಿಲ್ಲ, ಹೋದರೆ ಕೈ ಹೋಗಿ ಹೋಗುತ್ತೆ. ಅದೇ ನಾನು ಗೆದ್ದರೆ ಅರ್ಧ ರಾಜ್ಯ ನನಗೆ ಸಿಗತ್ತೆ, ನಮ್ಮ ಮನೆಯವ್ರನ್ನೆಲ್ಲ ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ಬಹುದು, ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಿದ್ದೀನಷ್ಟೇ, ಪರವಾಗಿಲ್ಲ ಅಂಥೇಳಿ ಆ ವ್ಯಕ್ತಿ ಧೈರ್ಯದಿಂದ ಮುನ್ನುಗ್ತಾನೆ. ಹಾಗೆ ಪ್ರಯತ್ನ ಪಟ್ಟು ಬಾಗಿಲನ್ನು ಕೂಡ ತುಂಬ ಚೆನ್ನಾಗಿ ತೆಗಿತಾರಂತೆ. ಇನ್ನೊಂದೇನು ಅಂದರೆ, ಆ ರಾಜ ಅದಕ್ಕೆ ಕೀ ಹಾಕೇ ಇರಲಿಲ್ವಂತೆ. ಪ್ರಜೆಗಳು ಸೋಂಬೇರಿಗಳ ಇಲ್ವಾ, ನನ್ನ ಪರೀಕ್ಷೆಯಲ್ಲಿ ಎಷ್ಟು ಜನ ಪಾಸಾಗೋಕ್ಕೆ ಮುನ್ನುಗ್ಗುತ್ತಾರೆ, ಅಂದರೆ ಎಷ್ಟು ಜನ ಪ್ರಯತ್ನ ಪಡ್ತಾರೆ ನನ್ನ ಪರೀಕ್ಷೆಯಲ್ಲಿ ಪಾಸಾಗಬೇಕು ಅಂತ ಹೇಳಿ ಅಂದ್ಕೊಂಡೆ ಅವ್ರು ಪರೀಕ್ಷೆ ಮಾಡಿದ್ದು. ಆದರೆ ತುಂಬ ಬೇಜಾರಾಗತ್ತೆ ರಾಜರಿಗೆ, ಈ ನಾನೊಂದು ಸಣ್ಣ ಪರೀಕ್ಷೆ ಮಾಡಿದೆ, ನೋಡಿದ್ರೆ ಎಷ್ಟು ಹೆದರ್ತಾರೆ, ಪ್ರಯತ್ನ ಕೂಡ ಪಡ್ತೀನಿ ಅಂತ ಕೂಡ ಬಾಯಿಂದ ಬರಲಿಲ್ವಲ್ಲ ಅಂಥೇಳಿ ಬೇಜಾರಾಗತ್ತೆ. ಆದರೆ ಒಬ್ಬ ವ್ಯಕ್ತಿ ಅಂತೂ ಪ್ರಯತ್ನ ಪಟ್ಟನಲ್ಲ ಸಾಕು ಅಂಥೇಳಿ ಆ ವ್ಯಕ್ತಿ ಹಾಗೆ ಪಾಸ್ ಆಗ್ತಾನೆ. ಪಾಸ್ ಆದಮೇಲೆ ಅರ್ಧ ರಾಜ್ಯ ಕೂಡ ಸಿಗತ್ತೆ. ಆಮೇಲೆ ರಾಜರು ಹೇಳ್ತಾರಂತೆ ಅಲ್ಲಿರೋ ಪ್ರಜೆಗಳಿಗೆ, ನೋಡಿ ನಾನು ಕೈ ಕಡಿತೀನಿ ಅಂತಂದ್ರೂ ಕೂಡ ಈ ವ್ಯಕ್ತಿ ಹೆದರ್ಕೊಳ್ಳದೆ ಬಾಗಿಲು ತೆಗೆಯೋಕ್ಕೆ ಪ್ರಯತ್ನ ಪಟ್ಟ, ಹಾಗೆ ಸಾಧಿಸ್ದ ಕೂಡ ನಾನು ಅರ್ಧ ರಾಜ್ಯ ಕೂಡ ಕೊಡ್ ಕೊಡ್ತಿದ್ದೀನಿ ನಾನು. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಪ್ರಯತ್ನ ಪಡ್ದೇನೆ ನನ್ನ ಕೈಲಿ ಆಗಲ್ಲ ಅಂಥೇಳಿ ಅನ್ನಬಾರ್ದು. ಪ್ರಯತ್ನ ಪಡಬೇಕು ಯಾವುದೇ ವಿಷಯದಲ್ಲಾಗಲಿ. ನಾವು ಕೆಲವೊಂದು ವಿಷಯದಲ್ಲಿ ರಿಸ್ಕ್ ತೊಗೋಬೇಕಾಗತ್ತೆ. ರಿಸ್ಕ್ ತೊಗೊಳ್ಳದೇನೆ ನನ್ನ ಕೈಲಿ ಆಗಲ್ಲ, ನನಗೆ ಲಾಸ್ ಆಗಿಬಿಡತ್ತೆ ದುಡ್ಡು, ಇನ್ನೇನೋ ಆಗಿಬಿಡತ್ತೆ ಅಂಥೇಳಿ ಭಯ ಪಡಬಾರ್ದು. ದೇವ್ರ ಮೇಲೆ ಭಾರ ಹಾಕಬೇಕು, ಪ್ರಯತ್ನ ಪಡಬೇಕು. ಅದಕ್ಕೆಷ್ಟು ಪ್ರಯತ್ನ ಪಡಬೇಕು ಅಷ್ಟು ಪ್ರಯತ್ನನ ಪಡಬೇಕಾಗತ್ತೆ. ತುಂಬ ಜನ ಏನು ಮಾಡ್ತಿದ್ದಾರೆ ಅಂತಂದರೆ ಈಸಿ ಮನಿಗೆ ಆಸೆ ಪಡ್ತಿದ್ದಾರೆ. ಹಾಗೆ ಈಸಿಯಾಗೆ ಸಂಪಾದನೆನೂ ಮಾಡ್ತಿದ್ದಾರೆ, ಅಷ್ಟು ಈಸಿಯಾಗಿ ಕಳ್ಕೊಳ್ತಾನೂ ಇದ್ದಾರೆ. ಯಾಕಂದರೆ ದುಡ್ಡಿನ ಬೆಲೆ ಇರಲ್ಲ, ಈಸಿಯಾಗಿ ಬರ್ತಿದೆ, ಈಸಿಯಾಗಿ ಕಳ್ಕೊಂಬಿಡ್ತಿದ್ದಾರೆ ದುಡ್ಡನ್ನ. ಅದಲ್ಲ, ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿದರೆ ಅದಕ್ಕೆ ಬೆಲೆ ಜಾಸ್ತಿ, ಬೆಲೆ ಜಾಸ್ತಿ. ಅದನ್ನು ನಾವು ತುಂಬ ಹುಷಾರಾಗಿ ನೋಡ್ಕೊಳ್ತೀವಿ. ಅದಿನ್ನೂ ಹೆಚ್ಚು ಹೇಗೆ ಮಾಡಬೇಕು, ಡಬಲ್ ಮಾಡಬೇಕು ಅಂದ್ಕೊಳ್ತೀವಿ. ಆದ್ರೆ ಆ ಥರ ಯೋಚನೆ ಮಾಡಿ ಮಾಡಿ ನಾವು ಇನ್ನೂ ಸಂಪಾದನೆನ ಜಾಸ್ತಿ ಮಾಡ್ಕೊಳ್ತೀವಿ, ಕಳ್ಕೊಳ್ಳಲ್ಲ ಯಾರು, ಕಷ್ಟಪಟ್ಟವ್ರು ಯಾರು. ಹಾಗಾಗಿ ದಯವಿಟ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿ. ಈಸಿಯಾಗಿ ಸಂಪಾದನೆ ಮಾಡಬೇಕು ಅನ್ ಮಾಡಿ ಮಾಡಬೇಕು ಸಂಪಾದನೆನ ಅಂತ ಅಂದ್ಕೋಬೇಡಿ.
ಆ ಥರ ಸಂಪಾದನೆ ಮಾಡಿದ್ದು ಶಾಶ್ವತವಾಗಿ ಉಳಿಯಲ್ಲ. ಇದನ್ನೇ ನಾನು ಹೇಳಬೇಕು ಅಂದ್ಕೊಂಡಿದ್ದಿದ್ದು ನಿಮಗೆ. ಯಾಕೆಂದರೆ ರಾಜನೂ ಹೇಳ್ದ ಅದೇ ಥರ ಪ್ರಜೆಗಳಿಗೆ. ಆಮೇಲೆ ರಾ ಅಲ್ಲಿ ಪ್ರಜೆಗಳು ಕೂಡ ತಿಳ್ಕೊಂಡ್ರು, ಹೌದು ನಾವು ಪ್ರಯತ್ನ ಪಡಬಹುದಾಗಿತ್ತು, ಪಟ್ಟಿದ್ದಿದ್ರೆ ನಮಗೆ ಆ ರಾಜ್ಯ ಸಿಕ್ತಿತ್ತು, ಅರ್ಧ ರಾಜ್ಯ. ಅವನು ಪ್ರಯತ್ನ ಪಟ್ಟ ಹಾಗೆ ಸಿಕ್ತು ಅವನಿಗೆ. ನಾವು ಇನ್ಮೇಲೆ ಯಾವ ಕಾರಣಕ್ಕೂ ಹಿಂದುಳಿಬಾರ್ದು, ಪ್ರಯತ್ನ ಪಡಬೇಕಾಗತ್ತೆ ಅಂಥೇಳಿ ಅರ್ಥ ಮಾಡಿಕೊಂಡು ಅವರೆಲ್ಲ ತಿದ್ಕೊಂಡು ಚೆನ್ನಾಗಿದ್ದರು. ಆ ರಾಜ್ಯ ಇನ್ನೂ ಚೆನ್ನಾಗಾಗ್ತಾರೆ, ಪ್ರಜೆಗಳು ಎಲ್ಲ ತಿದ್ಕೊಂಡು ಎಲ್ಲ ಹೇಗಿರಬೇಕು ಜೀವನದಲ್ಲಿ ಹಾಗಿದ್ದು ತಿದ್ಕೊಳ್ತಾರೆ, ಚೆನ್ನಾಗೂ ಇರ್ತಾರೆ. ನಾನು ನಿಮ್ಗೆ ಹೇಳೋದು ಅಷ್ಟೇ, ಕಷ್ಟಪಡಿ ಜೀವನದಲ್ಲಿ, ಕಷ್ಟಪಡಿ ರಿಸ್ಕ್ ತಗೊಳ್ಳಿ. ಅದೇ ಥರ ನಿಮ್ಮ ಸಂಪಾದನೆನೂ ಚೆನ್ನಾಗಿ ಮಾಡ್ಕೊಳ್ಳಿ, ನಿಮ್ಮ ಜೀವನವೂ ತುಂಬ ಚೆನ್ನಾಗಿರುತ್ತೆ. ಏನು ಅಂತಂದರೆ ಕೆಲವ್ರು ಏನು ಅಂತಂದರೆ ಸಂಪಾದನೆ ಮಾಡಬೇಕು ಅಂದ್ಕೊಳ್ತಾರೆ. ಹೇಗೆ ಅಂದರೆ ಮೋಸ ಮಾಡಿ ಇನ್ನೊಬ್ಬರನ್ನ ತುಳಿದು ಮೇಲೆ ಬರಬೇಕು ಅಂದ್ಕೊಳ್ತಾರೆ. ಅದು ತುಂಬ ತಪ್ಪಾಗತ್ತೆ. ಆ ಥರನೂ ಮಾಡಬೇಡಿ. ಅವರ ಒಂದು ಶಾಪ, ಅವರ ಒಂದು ಕಣ್ಣೀರು ನಿಮ್ಮನ್ನು ಚೆನ್ನಾಗಿಡಲ್ಲ. ಆ ಕ್ಷಣಕ್ಕೆ ನೀವು ಗೆದ್ರಿ ಅಂತ ಅನಿಸ್ಬಹುದು, ಆಮೇಲೆ ನೀವು ಯಾರೂ ಮೇಲೆತ್ತಕ್ಕೆ ಆಗಬಾರ್ದು, ಆ ಥರ ತುಂಬ ಕೆಳಗೆ ಬಿದ್ದು ಹೋಗಿರ್ತೀರ. ಅಷ್ಟು ಕೆಳಗೆ ಬೀಳಬಾರ್ದು ಅಂತಂದರೆ ನಾವು ಯಾರಿಗೂ ಮೋಸನೂ ಮಾಡಬಾರ್ದು, ಇನ್ನೊಬ್ಬರನ್ನ ತುಳಿದು ನಾವು ಮೇಲೆ ಹತ್ತೋದು ಸರಿಯಲ್ಲ. ಕಷ್ಟಪಡೋಣ, ನಾವು ಕಷ್ಟಪಟ್ಟು ನಾವು ಸಂಪಾದನೆ ಮಾಡಿ ನಮ್ಮವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಮಾತ್ರ ಯೋಚನೆ ಮಾಡಿ. ಇಷ್ಟೇ ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಏನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋಗೆ ಶೇರ್ ಮಾಡಿ ಇನ್ನೊಬ್ಬರಿಗೆ.